ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಹಾಗಾದರೆ ನಾನಿವತ್ತು ಯಾವ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಗೌರಿ ಗಣೇಶ ಹಬ್ಬ ಯಾವ ರೀತಿಯಾಗಿ ಆಚರಣೆ ಮಾಡಿದ್ವಿ ಮತ್ತು ಏನೇನೆಲ್ಲ ಸ್ಪೆಷಲ್ ಇತ್ತು ನಮ್ಮ ಮನೇಲಿ ಅಂತ ನಾನಿವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ರೆಡಿ ಆಗೋದಾಗಲಿ, ಮನೇಲಿ ಸಂಭ್ರಮದಿಂದ ಓಡಾಡ್ಕೊಂಡಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ ಹಬ್ಬ ಅಂತ ಹೇಳ್ಬೋದು. ಹಾಗೆ ನನ್ನ ಮಗಳಿಗೆ ಅವಳಿಗೆ ಮೆಹಂದಿ ಹಾಕೋಬೇಕು ಅಂತ ತುಂಬಾ ಇಷ್ಟ ಇತ್ತು. ಸ್ಕೂಲಲ್ಲೆಲ್ಲ ಇದೆಲ್ಲ ಹಲೋ ಮಾಡಲ್ಲ, ಆದ್ರೂ ಸರಿ ಹಬ್ಬ ಅಂತ ಹಾಕಿಸ್ಕೊಳ್ಳೇಬೇಕು ಅಂತ ಹಠ ಮಾಡಿಬಿಟ್ಟು ಹಾಕಿಸ್ಕೊತಾ ಇದ್ದಾಳೆ. ತನ್ವಿ ಇಷ್ಟಪಟ್ಲು ಅಂದ್ಬಿಟ್ಟು ನಾನು ಸಹ ಅವಳಿಗೆ ಮೆಹಂದಿನ ಹಾಕ್ತಾಯಿದ್ದೀನಿ. ಮೆಹಂದಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಅಂಟಿತ್ತು ಎಲ್ಲನೂ. ಅವಳಿಗೂ ತುಂಬಾ ಖುಷಿ ಆಯಿತು. ಹಬ್ಬಗಳು ಬರ್ತಿದೆ ಅಂದ್ರೇ ಒಂಥರ ಖುಷಿ ಸಂಭ್ರಮನೇ ತುಂಬ ಹೆಚ್ಚಾಗಿರುತ್ತೆ. ಶಾಪಿಂಗ್ ಮಾಡೋದಾಗಲಿ, ಮಕ್ಳಿಗೆ ಬಟ್ಟೆಗಳು ತರೋದಾಗಲಿ, ಅವ್ರಿಗೆ ರೆಡಿ ಮಾಡೋದಾಗಲಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಗೌರಿ ಗಣೇಶ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಾಗಿನ ಕೊಡೋದಾಗಲಿ, ಸೀರೆ ತೊಗೊಳೋದಾಗಲಿ, ಮತ್ತು ಏನೋ ಶಾಪಿಂಗ್ಗಳೆಲ್ಲನೂ ತುಂಬಾ ಜೋರಾಗೇ ಇರುತ್ತೆ. ಗಣೇಶ ತೊಗೊಂಬಂದು ಪೂಜೆ ಮಾಡಿ ಮತ್ತು ಒಂದು ಏನೋ ಒಂಥರ ಖುಷಿ ಸಂಭ್ರಮನೇ ಹೆಚ್ಚಾಗಿರುತ್ತೆ. ಅದರಲ್ಲೂ ನನ್ನ ಮಗ್ಳಿಗೆ ಮೆಹಂದಿ ಅಂದರೆ ತುಂಬಾ ಇಷ್ಟ ಅವಳಿಗೆ. ಎಲ್ಲನೂ ಅವಳಿಗೆ ಮೆಹಂದಿ ಎಲ್ಲನೂ ಫೈನಲ್ ಆಗಿ ಎಲ್ಲನೂ ಬಿಡಿಸಿದ್ದಾಯಿತು. ಮತ್ತು ನನಗೆ ಇನ್ನೂ ತುಂಬಾ ಕೆಲಸ ಇತ್ತು. ಇನ್ನು ಗಣೇಶ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಬೇಕು, ಗಣೇಶ ತೊಗೊಂಬರ್ಬೇಕು. ಈ ರೀತಿಯಾಗಿ ಅವಳಿಗೆ ಮೆಹಂದಿ ಹಾಕಿ ಫಸ್ಟು ಅವಳನ್ನ ರೆಡಿ ಮಾಡಿ ಕೂರಿಸಿದ್ದೆ ನಾನು. ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ನೆಕ್ಸ್ಟು ಶಾಪಿಂಗ್ಗೆ ಅಂತ ಹೋದ್ವಿ. ಹಿಂದಿನ ದಿನವೇ ಗಣೇಶ ಎಲ್ಲ ತೊಗೊಂಬರ್ಬೇಕಲ್ವ, ಅದಕ್ಕೇ ಶಾಪಿಂಗ್ಗೆ ಅಂತ ಹೋಗ್ಬಿಟ್ಟು ಬಾಳೆಕಂಬ, ಹೂವು, ಹಣ್ಣುಗಳು ಎಲ್ಲನೂ ಹಿಂದಿನ ದಿನವೇ ಎಲ್ಲನೂ ತೊಗೊಂಡು ಬಂದ್ವಿ. ಒಂಥರ ರೋಡಲ್ಲೂ ಅಷ್ಟೇ ತುಂಬಾ ಸಂಭ್ರಮದಿಂದನೇ ಜನ ತೊಗೊಳಕ್ಕೆ ಮುಂದೆ ಬರ್ತಿರ್ತಾರೆ. ಮನೆಗೆ ಬಂದ್ವಿ, ಎಲ್ಲನೂ ತೊಗೊಂಡು ಮನೆಗೆ ಬಂದು ನಾನು ಹಿಂದಿನ ದಿನವೇ ಎಲ್ಲನೂ ರಾತ್ರಿಯೇ ರೆಡಿ ಮಾಡಿ ಬಿಟ್ಕೊಂಡಿರ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಗಣೇಶ ತೊಗೊಬಂದು ಇಡಬೇಕು. ಅಷ್ಟು ಮಾತ್ರನೇ ನಾನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಎಲ್ಲನೂ ಒಂದೇ ದಿನ ಮಾಡ್ಕೊತೀವಿ ಅಂತಂದರೆ ಒಬ್ಬರ ಕೈಯಲ್ಲೇ ಆಗಲ್ಲ. ಅದಕ್ಕೋಸ್ಕರ ನಾನು ಮಕ್ಕಳಿರೋದ್ರಿಂದ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಮಕ್ಕಳೆಲ್ಲನೂ ಸ್ನಾನ ಮಾಡಿ ಎಲ್ಲನೂ ರೆಡಿ ಆಗಿಬಿಟ್ಟು ಗಣೇಶ ತೊಗೊಂಡು ಬರೋಣ ಅಂದ್ಬಿಟ್ಟು ರೆಡಿ ಆದ್ವಿ. ಸ್ವಲ್ಪ ತಟ್ಟೆಯಲ್ಲಿ ಅಕ್ಷತೆ ಕಾಳು ಹಾಗೆ ಬಿಲ್ಪತ್ರೆ ಸ್ವಲ್ಪ ಗರಿಕೆನ ಇಟ್ಕೊಂಡು ಗಣೇಶ ತೊಗೊಂಬರೋಕ್ಕೆ ಅಂತ ಬೆಳಗ್ಗೆನೇ ಹೋದ್ವಿ. ಅವಳು ತನ್ವಿ ಫ್ರೆಂಡು ಚಿಂತು ಅಂತ, ಹಾಗೆ ನಮ್ಮ ಅಪ್ಪು, ಇಷ್ಟು ಜನನೂ ಗಣೇಶ ತೊಗೊಂಡು ಬರೋಕ್ಕೆ ಹೋದ್ವಿ. ಗಣೇಶಗಳಂತೂ ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ಗೌರಿ ಅಂತೂ ನೋಡೋದಕ್ಕಂತೂ ಮುದ್ದು ಮುದ್ದಾಗಿ ತುಂಬಾ ಚೆನ್ನಾಗಿತ್ತು. ಪುಟ್ ಪುಟ್ ಗಣೇಶ ತುಂಬಾ ಇಷ್ಟ ಆಯಿತು. ನಾವು ಈ ಗಣೇಶನ ತೊಗೊಂಡ್ವಿ. ಸಾಕು ಅಂತ ಹೇಳ್ಬಿಟ್ಟು ತುಂಬ ಚಿಕ್ಕದನ್ನೇ ಇಟ್ವಿ, ತೊಗೊಂಡು ಬರೋಕ್ಕಾಗಲ್ಲ ಮೇಲಿರೋದ್ರಿಂದ ಅಂತ ಹೇಳಿ.
ಗಣೇಶ ಎಲ್ಲನೂ ತೊಗೊಂಡು ಬಂದು ಎಲ್ಲನೂ ಇಟ್ಟು ಪೂಜೆ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ. ರಂಗೋಲಿ ಎಲ್ಲನೂ ನಾನು ಹಿಂದಿನ ದಿನವೇ ನಮ್ಮನೆ ಎಲ್ಲನೂ ಪೂಜೆಗೆ ಹೂವು ಎಲ್ಲನೂ ಇಟ್ಟು ರಂಗೋಲಿ ಹಾಕಿ ಎಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮೋದಕ ಮತ್ತು ಕಡುಬುನ, ಸಿಹಿ ಕಡುಬುನ ಮಾಡಿ ಗಣೇಶನಿಗೆ ಇಷ್ಟ ಆಗಿರುವಂತಹ ಸಿಹಿ ಕಡುಬು ಹಾಗೂ ಮೋದಕನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇನ್ನೇನು ಪೂಜೆಯನ್ನು ಅಷ್ಟೇ ಮಾಡಬೇಕು. ನೆಕ್ಸ್ಟು ಗಣೇಶ ಎಲ್ಲನೂ ತಂದಿಟ್ಟಿದ್ದಾದಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲನೇ ಪೂಜೆ ನಮ್ಮ ಮನೇಲಿ ಹೇಳ್ದಾಗೆ ಹಪ್ಪುನೇ ಮಾಡಬೇಕು, ಅದಕ್ಕೆ ಅವನ ಕೈಲೇ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿದ್ವಿ. ಅವನಂತೂ ಯಾವಾಗ ಗಣೇಶ ತರೋದು, ಯಾವಾಗ ಗಣೇಶ ತರೋದು ಅಂತ ಬೆಳಗ್ಗೆನೇ ಬೇಗ ಎದ್ದು ಎಷ್ಟೊತ್ತಿಗೆ ನಾವು ಗಣೇಶ ತೊಗೊಂಬರೋದು ಅಂತ ತುಂಬಾ ಹಿಂಸೆ ಕೊಡ್ತಾಯಿದ್ದ. ಅದಕ್ಕೋಸ್ಕರನೇ ಅವನು ಸಹ ಕರ್ಕೊಂಡೋಗಿ ಗಣೇಶ ತೊಗೊಬಂದು ಅಪ್ಪು ಅಮ್ಮು ಎಲ್ಲನೂ ಪೂಜೆ ಮಾಡಿ ನಮ್ಮನೇಲಿ ಗಣೇಶನ ಇಟ್ಟು ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಈ ರೀತಿಯಾಗಿ ನಮ್ಮನೇಲಿ ತುಂಬಾ ಅಲಂಕಾರ ಮಾಡಿ ಪೂಜೆ ಎಲ್ಲನೂ ಮುಗೀತು. ಪೂಜೆ ಎಲ್ಲನೂ ಮುಗ್ದಿದ್ದಾದಮೇಲೆ ಅಪ್ಪು ಕೈಲಿ ಒಂದು ಹಾಡು ಹೇಳ್ಸೋಣ ಅಂತ ಹಾಡು ಹೇಳ್ಸಿದ್ವಿ.
ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಸುಬಾನನ ಏ ಸುಬಾನನ
ನರ್ತನ
ನರ್ತನ ಸುಂದರ ನಿರಂಜನ ಏ ನಿರಂಜನ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಸುಬಾನನ ಏ ಸುಬಾನನ.
ಗೌರಿ ಹಾಗೆ ನೆಕ್ಸ್ಟು ಹಬ್ಬದ ಸಂಭ್ರಮ ಎಲ್ಲನೂ ಮುಗೀತು. ಬೆಳಗ್ಗೆಯಿಂದ ಪೂಜೆ ಎಲ್ಲನೂ ಮಾಡಿ ಪ್ರಸಾದ ತಿಂದು ಊಟ ಮಾಡಿ ಎಲ್ಲನೂ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆಲ್ಲ ಆದಮೇಲೆ ಹಾಗೆ ಸಂಜೆ ಆಯಿತು. ಸಂಜೆ ಪೂಜೆ ಎಲ್ಲನೂ ಮತ್ತೆ ಪೂಜೆ ಎಲ್ಲನೂ ಸ್ವಲ್ಪ ದೇವರಿಗೆ ನೈವೇದ್ಯ ಮಾಡಿ ಇಟ್ಬಿಟ್ಟು ಸಂಜೆ ಪೂಜೆನ ಮುಗಿಸಿ ಗಣೇಶನ ಬಿಟ್ಟು ಬರುವ ಸಮಯ ಆಯಿತು. ಸರಿ ಗಣೇಶ ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ನಾವು ಗಣೇಶನ ಬಿಡೋದಕ್ಕೆ ಅಂತ ಹೋದ್ವಿ. ಅಂದರೆ ನಾವು ಯಾವುದೇ ಕೆರೆ ಆ ಥರ ಎಲ್ಲೂ ಹೋಗಿಲ್ಲ ಗಣೇಶ ಬಿಡೋದಕ್ಕೇ.
ಹಾಗೆ ನಮ್ಮ ರೋಡಲ್ಲೇ ಒಂದು ಲಾರಿನ ನಿಲ್ಲಿಸಿರ್ತಾರೆ ನೀರು ತುಂಬಿಸಿಟ್ಟು, ಅಲ್ಲಿ ಬಿಡೋಕ್ಕೆ ಅಂತ ಗಣೇಶನ ಬಿಡೋಕ್ಕೆ ಅಂತಲೇ ಹೋದ್ವಿ. ಸ್ವಲ್ಪ ಗಣೇಶ ಬಿಡಬೇಕಂದ್ರೆ ಮನೇಲಿ ಹಬ್ಬ ಸಂಭ್ರಮನೇ ಒಂಥರ ಇತ್ತು, ಬಿಡಬೇಕಂದ್ರೆ ಸ್ವಲ್ಪ ಬೇಜಾರೇ ಆಯಿತು. ಸರಿ, ಎಲ್ಲರೂ ಗಣೇಶ ಬಿಟ್ಟು ಬರೋಣ ಅಂತ ಹೋದ್ವಿ. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲನೂ ತುಂಬಾ ಗಣೇಶಗಳು ಬಂದಿದ್ವು. ಆಗಲೇ ನೋಡಿ ಎಷ್ಟು ಪುಟ್ಟ ಪುಟ್ಟ ಮಕ್ಕಳೆಲ್ಲನೂ ಗಣೇಶ ತೊಗೊಂಡು ಬಂದಿದ್ದಾರೆ. ಈ ರೀತಿಯಾಗಿ ಹಬ್ಬದ ಸಂಭ್ರಮ ಮುಗೀತು. Thank you.